ಸ್ನೇಹಿತರೆ, ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೊನಗದ್ದೆಯಲ್ಲಿರುವ ಗಂಗಾ ಹೆಗಡೆಯವರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಈ ಗಂಗಾ ಹೆಗಡೆಯವರ ಮನೆಯಲ್ಲಿ ನೋಡಿ, ಈಗ ಮಳೆಗಾಲ ಶುರುವಾದ ನಂತರ ಮಾವಿನ ಮರದಿಂದ ಇಷ್ಟೊಂದು ಹಣ್ಣುಗಳು ಪ್ರತಿನಿತ್ಯ ಬೀಳುತ್ತವೆ. ಈ ಮಾವಿನ ಹಣ್ಣು ತುಂಬ ರುಚಿಯಾಗಿದೆ. ನೋಡೋಕೆ ಪುಟ್ಟದಾಗಿದ್ದರೂ ತಿನ್ನೋಕೆ ಸಿಹಿ ಸಿಹಿಯಾಗಿದ್ದು ಇದರಿಂದ ಅನೇಕ ಅಡುಗೆಗಳಲ್ಲಿ ಬಳಸಿಕೊಳ್ಳಬಹುದು. ಮಳೆಗಾಲವಾದ್ದರಿಂದ ಇದನ್ನು ಶೇಖರಿಸಿಡುವುದು ಸ್ವಲ್ಪ ಕಷ್ಟವಾಗಬಹುದು. ಆದರೂ ಇವರು ಈ ಹಣ್ಣುಗಳನ್ನೆಲ್ಲ ಪ್ರತಿನಿತ್ಯ ಐನೂರಕ್ಕೂ ಮಿಕ್ಕಿ ಹಣ್ಣುಗಳನ್ನು ಹೆಕ್ಕಿ ಬಂಧು ಮಿತ್ರರಿಗೆ, ಆಚೆ ಈಚೆಯವರಿಗೆಲ್ಲ ಹಂಚುತ್ತಾರೆ. ಇಂತಹ ಖುಷಿಯ ಕ್ಷಣವನ್ನು ನಾನು ಅನುಭವಿಸಬೇಕಂತ ಅವರ ಮನೆಗೆ ಹೋಗಿದ್ದೆ. ನೋಡಿ, ಮರವು ಎತ್ತರದಲ್ಲಿದ್ದರಿಂದ ಕೊಯ್ಯೋದು ಕಷ್ಟವಾಗತ್ತೆ. ಮರದ ತುಂಬ ಕಾಯಿಗಳಿವೆ. ಈ ಹಳೆಯದಾದ ಮರದಿಂದ ಈ ಮಳೆ ಬಿದ್ದ ನಂತರವಂತೂ ಈ ರೀತಿಯಾಗಿ ಹಣ್ಣು ಬೀಳುತ್ತೆ. ನಾವು ನಮಗೂ ಬಾಲ್ಯದಲ್ಲಿ ಇಂತಹ ಮಾವಿನ ಹಣ್ಣನ್ನು ಹೆಕ್ಕಿದ ಸವಿ ನೆನಪನ್ನು ಮರುಕಳಿಸುವ ಅವಕಾಶವೂ ಸಿಕ್ಕಿತು. ಹಾಗಾಗಿ ಈ ಮಾವಿನ ಮರದಿಂದ ಬಿದ್ದ ಹಣ್ಣುಗಳನ್ನು ಈ ರೀತಿಯಾಗಿ ಹೆಕ್ಕಿ ನಿಮ್ಮೊಡನೆಯೂ ತೋರಿಸಿ ಖುಷಿಯನ್ನು ಹಂಚಿಕೊಳ್ತಾ ಇದ್ದೀನಿ.
ಮತ್ತೆ ಮುಂದೆ ಬರುವ ಬಿದ್ದದ್ದು ಕಾಣ್ತದೆ ಇಲ್ಲಿ ಎಷ್ಟು.
ನೋಡಿ, ನಾವು ಚಿಕ್ಕವರಿದ್ದಾಗ ನೆನಪು ಮಾಡ್ಕೊಂಡಿದ್ನಲ್ಲ, ಇದು ನನಗೀಗ ಇವತ್ತು ಈ ಖುಷಿಯನ್ನು ಅನುಭವಿಸೋ ಕಾಲ ಬಂದಿದೆ. ನೋಡಿ, ಎಷ್ಟೊಂದು ಬಿದ್ಕೊಂಡಿದೆ ಮರ, ತುಂಬ ಇದೆ ಮರ, ದೊಡ್ಡದಾಗಿದೆ. ಗೆಳತಿ ಗಂಗಾ ಅವರ ಮನೆಯ ಮರ ಇದು.
ಈಗ ಅದು ಈಗ ಕತ್ಲೆ ಆದಂಗೆ ಆಗುತ್ತಲೆ, ಬೆಳಕಲ್ಲಾದ್ರೂ ಕಾಣ್ತೈತೆ. ಅದು ಈ ವರ್ಷ ಇಡೀ ಮರಕ್ಕೂ ಇಡೀ ಮರಕ್ಕೂ ಬತ್ತೆ.
ಮಾವಿನ ಮರವು ದೊಡ್ಡದಾಗಿ ಹರಡಿಕೊಂಡಿರುವುದರಿಂದ ಆಚೆ ಈಚೆ ಎಲ್ಲ ಕಡೆಯೂ ಬೀಳುತ್ತಿರುತ್ತೆ. ಈ ಮಳೆಗಾಲವಾದ್ದರಿಂದ ಸ್ವಲ್ಪ ಎಲೆಗಳೆಲ್ಲ ಕೊಳೆತು ಈ ಮಾವಿನ ಹಣ್ಣನ್ನು ಹುಡುಕಿ ಹೆಕ್ಕಬೇಕಾಗತ್ತೆ. ನೋಡಿ, ಈ ಖುಷಿಯನ್ನು ನಾವು ಚಿಕ್ಕವರಿರುವಾಗ ಇದೇ ರೀತಿಯಾಗಿ ಮಾವಿನ ಮರದಿಂದ ಬಿದ್ದ ಹಣ್ಣುಗಳನ್ನು ಹೆಕ್ ಮುಟ್ಟಿಗಟ್ಟಲೆ ಹೆಕ್ಕಿ ಸಂತೋಷಪಟ್ಟ ಕ್ಷಣವು ಮರುಕಳಿಸಿತು. ಮಾಣಿ ನೋಡಿ, ನನ್ನ ಬಾಲ್ಯದ ನೆನಪನ್ನ ನಾನು ನಮ್ಮನೆಯವರು ಸೇರ್ಕೊಂಡು ಇಷ್ಟು ಮಾವಿನಕಾಯಿಯನ್ನ, ಇದು ಹಣ್ಣಾಗೋದು ಮಾವಿನಕಾಯಿ ಹೇಳೋದು, ಅದು ಗಂಗಕ್ಕ ಅವ್ರ ಮನೆಗೆ ನಮಗೆ ಫೇಸ್ಬುಕ್ನಲ್ಲಿ ಈ ಇತ್ತೀಚೆಗೆ ನಾನು ಗೊತ್ತಾಕೊಂಡು ಮಾತಾಡಿದ್ದು. ನಾವು ಬ್ರಾಹ್ಮಣ ಮಹಾಸಭಾದಲ್ಲಿ ಫ್ರೆಂಡ್ಸ್ ಆಗದವರಿದ್ವಿ.
ಅವರ ಪೋಸ್ಟ್ ಹಾಕಿದ್ ನೋಡಿದ್ದೆ ನೋಡಿ, ಇಷ್ಟೊಂದು ಕಾಯನ್ನು ಇವತ್ತು ಈಗ ಹೆಕ್ಕಿದ್ದು, ಈಗ ಬಂದೊಂದು ಹತ್ತು ನಿಮಿಷದಲ್ಲಿ.
ಅದು ಒಂದ್ ದಿನದಲ್ಲಿ ಒಂದು ಎರಡು ಬುಟ್ಟಿ ಬಿಡ್ತು.
ಅಲ್ಲಿ ಇನ್ನು ಇವ್ರು ಮೂರು ಪಟ್ಟ ಕಾಯನ್ನು ನಮಗೆ ಮಾವಿನ ಹಣ್ಣು ತಗೊಂಡು ಹೋಗ್ಲಿಕ್ಕೆ ಅಂತೇಳಿ ಇಟ್ಟಿದ್ದಾರೆ. ನಮ್ಮ ಕರ್ಕಿ ಮನೆಯಲ್ಲಿ ಎಲ್ಲ ಮನೆ ಜನ ಸೇರಿದೀವಿ, ಎಲ್ಲ ಖುಷಿಯಿಂದ ತಿಂತೀವಿ. ಗಂಗಕ್ಕನ ಹೆಸರು ಹೇಳ್ಕೊಂಡು ಖುಷಿಯಿಂದ ತಿಂತೀವಿ. ಈ ಮಾವಿನ ಹಣ್ಣಿಗೆ ಎಂತ ಹೆಸರಿಲ್ಲಂತೆ, ಮಾಣಿ ಭಟ್ಟನ್ ತಮ್ಮ ಅಂತೇಳಿ ಅವ್ರ ಹೆಸರಿಟ್ಟಿದ್ದಾರೆ.
ಅಂದ್ರೆ ನಮ್ಮನೆ ಬಾಗಿಲಿನ ಮರ ಮೊದ್ಲಿನ ಮನೆ ಇತ್ತಂತೆ, ಬಾಗಿಲ ಮರಳ ಹೆಸರು, ಬಾಗಿಲ ಮರಳ ಅಲ್ಲ.
ಹ್ಮ್ ಬಾಗಿಲ ಮರ
ಹಾ, ನಿಮ್ಮನೆ ಬಾಗಿಲ ಮರಕ್ಕೆ ಬಂಜಾಳ ಹಿಂಗೆ ಅಲ್ಲ. ಇದು
ಗಂಗಾ ಹೆಗಡೆಯವರು ಪ್ರೀತಿಯಿಂದ ಕೊಟ್ಟ ಈ ಬುಟ್ಟಿಗಟ್ಟಲೆ ಮಾವಿನ ಹಣ್ಣನ್ನು ಕಾರ್ನಲ್ಲಿ ಹಾಕಿಕೊಂಡು ಅವರ ಮನೆ ಸಮೀಪದಲ್ಲಿಯೇ ಇರುವಂತಹ ಸಮುದ್ರ ತೀರಕ್ಕೆ ಬಂದೆವು.
ಇದೀವಿ ಹತ್ರ ಅವ್ರ ಮನೆ ಹತ್ರದಲ್ಲೇ ಇದೆ.
ಮಳೆಗಾಲದಲ್ಲಿ ಸಮುದ್ರ ತೀರ ಈ ರೀತಿಯಾಗಿರುತ್ತೆ.
ರಂದ್ರೆ ಇಷ್ಟು ವಾಕೇಬಲ್
ಹ್ಮ್, ವಾಕೇಬಲ್ದಲ್ಲಿದೆ.
ಹತ್ತ ಹೆಜ್ಜೆ ನಡೆದ್ರೆ ಆಯ್ತು.
ತುಂಬಾ ಖುಷಿ ಆಯ್ತು. ತುಂಬಾ ಗಾಳಿ ಬೀಸ್ತಾ ಇದೆ.
ಅಡಿಕೆ
ರಾಶಿ ಮುಂದೋಗಿಡಿದ್ರೆ
ಅಯ್ಯೋ ಗಾಳಿ ನೋಡು ಎಂತಕ್ಕೂ ರಾಶಿ.
ಈ ಸಿಹಿ ಸಿಹಿಯಾದ ಮಾವಿನ ಹಣ್ಣನ್ನು ನಮ್ಮ ಕರ್ಕಿ ಮನೆಗೆ ತಂದು ಮನೆ ಸದಸ್ಯರೆಲ್ಲ ಖುಷಿಯಿಂದ ತಿಂದೆವು. ಗಂಗಾ ಹೆಗಡೆಯವರ ಪ್ರೀತಿ ಮತ್ತು ಮಾವಿನ ಹಣ್ಣಿನ ರುಚಿಗೆ ಮನಸೋತು ನಾನು ಮತ್ತು ನಿರ್ಮಲ ಮತ್ತೊಮ್ಮೆ ಹೋಗಿ ಮಾವಿನ ಹಣ್ಣನ್ನು ತಂದೆವು.
ಅಲ್ಲ, ಅವನ್ನ ಇದ್ರ ಮಾಡ್ಲಕ್ಕಲ್ಲ ನೋಡು. ಕಾಯಿ ಇದು ಕೊರ್ಚ್ಕಾಯಿ ಎಲ್ಲ ಮಾಡ್ಲಕ್ಕೆಲ್ಲ ಚಲೋದು ನೋಡು. ಹಾ, ಕಾಯಿ ಕಾಯೇ ಇರ್ತೆ. ತಡ ನೀವು ಹೆಕ್ಕೋಬೇಕಾ, ನಾವೊಂದು ವಿಡಿಯೋ ಮಾಡ್ತೀವಿ
ಎಂತ ತಕೊಬರ ಅಂದ ನೀನು?
ನೋಡಿ. ಎಷ್ಟೊಂದು ಬಿದ್ದುಕೊಂಡಿದೆ. ಈ ಮಳೆ ಬಂದಿದ್ದಕ್ಕೆ ಇಷ್ಟು ಬಿದ್ದಿದೆ. ನಾವು ಮೊನ್ನೆ ತಗೊಂಡೋಗೋದು ಬಿಟ್ಟು ಇದೆ ನೋಡಿ ಆಸೆ ಆಗಿ ಮತ್ತೆ ಬಂದು ಗಂಗಕ್ಕನ ಮನೆಯಿಂದ ತಗೊಂಡು ಹೋಗ್ತಾ ಇದೀವಿ. ನೋಡಿ ಮಳೆಯಿಂದ ಎಷ್ಟೊಂದು ಕಾಯಿ ಬಿದ್ಕೊಂಡಿದೆ. ಇಷ್ಟೊಂದನ್ನೆಲ್ಲ ಪಾಪ ಏನ್ ಮಾಡ್ತಾರೆ, ಎಲ್ರಿಗೂ ಹಂಚಿದ್ದೆ ಹಂಚಿದ್ದು. ಎಲ್ಲ ತಗೊಂಡೋಗಿದ್ದೆ. ಇನ್ನೂ ನೋಡಿ ಮರದಲ್ಲಿ ಎಷ್ಟೊಂದು ಬಿದ್ದು ಆಯ್ತಿದೆ ನೋಡಿ.
ಅದಿಲ್ಲ ಅದಿಲ್ಲ.
ಗಂಗಕ್ಕನ ಮನೆಗೆ ಬಂದಿದ್ವಿ. ಅಲ್ಲಿ ಈ ಮಾಣಿ ಭಟ್ನ ತಮ್ಮ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೆ. ಈ ಮಾವಿನಕಾಯನ್ನ ಇನ್ನೂ ಒಂದ್ ಸ್ವಲ್ಪ ತಗೊಂಡೋಗುವ, ನಮ್ಮ ಗೊತ್ತಿದ್ದವರಿಗೆಲ್ಲ ಹಂಚುವ ಅಂತೇಳಿ ಬಂದ್ವಿ. ನಾವು ಬಂದಾಗ್ಲೇ ನಮ್ಮ ಮಠದ ವಿಷ್ಣುಗುಪ್ತ ವಿಶ್ವವಿದ್ಯಾಲಯದ ಕಾರ್ಯಕರ್ತರೆಲ್ಲ ಬಂದಿದ್ರು. ಅವ್ರ ಜೊತೆಗೂ ಒಂದು ಫೋಟೋ ತಕೊಂಡು ಅವರಿಗೂ ಅವರಿಗೂ ಎಲ್ಲ ಹಂಚಿ ಆಗಿದೆ. ಇಲ್ಲಿ ನಮ್ ಜೊತೆಗೆ ಮಹನೀಯರು ಇದ್ದಾರೆ.
ಅಭಿಯಾನ.
ಅವ್ರು ಅವ್ರು ನಮ್ಗೆ ವಿಡಿಯೋ ಮಾಡಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಮಾವಿನಕಾಯಿಯನ್ನ ಎಷ್ಟೋ ಮಂದಿ ಕೊಟ್ಟಿದ್ದಾರೆ. ಇಂಥ ಮಾವಿನಕಾಯಿ ನಮ್ಗೆಲ್ಲ ಬೆಂಗಳೂರಿನಂತ ಸಿಟಿಯಲ್ಲಿ ಸಿಕ್ಕೋದು ಕಷ್ಟ. ಇದನ್ನ ನಾಲ್ಕಾಗಿ ಅಲ್ಲಿಂದ ನಾವು ಬಂದ್ಕೊಂಡು ಇದನ್ನೆಲ್ಲ ತಗೊಂಡೋಗಿ ಎಲ್ರಿಗೂ ಹಂಚು ಅಂತೇಳಿ ಬಂದಿದ್ದು. ಈ ಮಾವಿನಕಾಯಿ ಯಾವ ರೀತಿಯಾಗಿರುತ್ತೆ, ಇದರಿಂದ ಏನೆಲ್ಲ ಮಾಡ್ಬೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು.
ಹೀಗೆ ಮರದಿಂದ ಪ್ರತಿನಿತ್ಯ ಬೀಳುವ ಐನೂರಕ್ಕೂ ಮಿಕ್ಕಿದ ಈ ಮಾವಿನ ಹಣ್ಣನ್ನು ಪ್ರತಿಯೊಬ್ಬರಿಗೂ ಹಂಚಿ ಅದರ ಸವಿಯನ್ನು ಉಣಿಸುವ ಇವರ ಖುಷಿಯನ್ನು ನಿಮ್ಮೊಡನೆಯೂ ಹಂಚಿಕೊಂಡೆ. ಈ ವರ್ಷ ನಮ್ಮೂರಿನಲ್ಲಿ ಇಂತಹ ಮಾವಿನ ಹಣ್ಣಿನ ಬೆಳೆ ಕಡಿಮೆ ಎನ್ನಬೇಕು. ಫೇಸ್ಬುಕ್ನಲ್ಲಿನ ಹವ್ಯಾಸ ಎನ್ನುವ ಗ್ರೂಪ್ನಲ್ಲಿ ಇವರು ಹಾಕಿದ ಪೋಸ್ಟ್ ನೋಡಿ ಇವರ ಮನೆಗೆ ಬಂದು ಇಂತಹ ಸವಿಯಾದ ಮಾವಿನ ಹಣ್ಣನ್ನು ಹೆಕ್ಕಿ ಖುಷಿ ಪಡುವ ಅವಕಾಶವೂ ಒದಗಿ ಬಂತು. ಈ ಸವಿಯಾದ ಮಾವಿನ ಹಣ್ಣನ್ನು ಟ್ರೈನ್ನಲ್ಲಿ ಸಿಕ್ಕ ಗೆಳತಿ ಮಾಧವಿಯವರಿಗೆ ಕೊಟ್ಟಿದ್ದೆ. ಅವರು ಈ ಮಾವಿನ ಹಣ್ಣಿನಿಂದ ತಂಬುಳಿಯನ್ನು ಮಾಡಿ ಫೋಟೋವನ್ನು ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ಇಂತಹ ಖುಷಿಯ ಕ್ಷಣವನ್ನು ಮರೆಯೋಕೆ ಸಾಧ್ಯವಿಲ್ಲದ್ರಿಂದ ನಿಮ್ಮೊಡನೆಯೂ ಹಂಚಿಕೊಂಡೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಮಾವಿನ ಹಣ್ಣುಗಳನ್ನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಇಂತಹ ಸವಿಯಾದ ಮಾವಿನ ಹಣ್ಣನ್ನು ಹೆಕ್ಕಿ ಖುಷಿ ಪಡುವ ಅವಕಾಶವನ್ನು ಒದಗಿಸಿದ ಗಂಗಾ ಹೆಗಡೆಯವರಿಗೂ, ಪ್ರೋತ್ಸಾಹಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.